Welcome back to my channel. ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಸಾಮಾನ್ಯವಾಗಿ ಮಾಡಿಕೊಳ್ಳುವಂತಹ ತಿಂಡಿನೇ ಮಾಡಿಕೊಂಡೆ, ಅದೇ ಬೆಣ್ಣೆ ದೋಸೆ, ಅದರಲ್ಲೂ ಬೆಣ್ಣೆ ಪುಡಿ ದೋಸೆ. ರಾತ್ರಿಯೇ ನಾನು 3ರಷ್ಟು ಅಕ್ಕಿ, 1ರಷ್ಟು ಉದ್ದಿನಬೇಳೆ, 1ರಷ್ಟು ಅವಲಕ್ಕಿ ಹಾಗೂ 1ರಷ್ಟು ಅನ್ನವನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸ್ಬಿಟ್ಟು ರುಬ್ಕೊಂಡು ಇಟ್ಕೊಂಡಿದ್ದೆ. ರುಬ್ಬುವಾಗ ಅದಕ್ಕೆ ಒಂದು ಈರುಳ್ಳಿಯನ್ನು ಹಾಕ್ಕೊಂಡಿದ್ದೆ ಬೆಣ್ಣೆ ಪುಡಿ ದೋಸೆಗಂತಲೇ. ಬೆಳಗ್ಗೆ ಹುದುಗಿ ಬಂದಿತ್ತು ಹಿಟ್ಟು, ಅದಕ್ಕೆ ಚೆನ್ನಾಗಿ ಉಪ್ಪು ಸ್ವಲ್ಪ ಸೋಡಾ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿದ ನಂತರ ಚಟ್ನಿಗೆ ಪ್ರಿಪೇರ್ ಮಾಡಿಕೊಂಡೆ. ಚಟ್ನಿಗೆ ನಾರ್ಮಲಾಗಿ ಏನೇನು ಹಾಕ್ತೀವೋ ಅದೆಲ್ಲ ಹಾಕೋದ್ರ ಜೊತೆಗೆ ನಾನು ಒಂದು ಎಕ್ಸ್ಟ್ರಾ ಪದಾರ್ಥವನ್ನು ಹಾಕಿದ್ದೆ. ಅಂದರೆ ಎಕ್ಸ್ಟ್ರಾ ರುಚಿಗೋಸ್ಕರ ನಾನು ಒಂದು ಏಲಕ್ಕಿ ಕಾಯನ್ನು ಹಾಕ್ಕೊಂಡಿದ್ದೆ. ಇದನ್ನೇ ಹೋಟ್ಲಲ್ಲಿ ಫಾಲೋ ಮಾಡೋದು. ಅದರಲ್ಲೂ ದಾವಣಗೆರೆ ಬೆಣ್ಣೆ ದೋಸೆ ಜೊತೆಗೆ ಚಟ್ನಿಗೆ ಏಲಕ್ಕಿಯನ್ನು ಮಿಕ್ಸ್ ಮಾಡ್ತಾರೆ. ಅದರಿಂದ ಈ ದೋಸೆಗೆ ಚೆನ್ನಾಗಾಗುತ್ತೆ ಅಂತ ನಾನು ಹಾಕ್ಕೊಂಡೆ. ತುಂಬ ಚೆನ್ನಾಗಿತ್ತು ಚಟ್ನಿ ಮಾತ್ರ. ಇನ್ನು ಈ ಬೆಣ್ಣೆ ಪುಡಿ ದೋಸೆಗೆ ನಾನು ಪುಡಿಯನ್ನು ಹೇಗೆ ಪ್ರಿಪೇರ್ ಮಾಡಿಕೊಂಡೆ ಅಂದರೆ, ಒಣ ಕೊಬ್ಬರಿ ಎಷ್ಟು ತೆಗೆದುಕೊಂಡಿರ್ತವೋ ಅಷ್ಟೇ ಹುರ್ಗಡ್ಲೆಯನ್ನು ಹಾಕ್ಕೊಂಡು ಅದಕ್ಕೆ ಕರಿಬೇವು ಬೆಳ್ಳುಳ್ಳಿಯನ್ನು ಸ್ವಲ್ಪ ತೊಳೆದು ಹುರಿದ್ಕೊಂಡು ಹಾಕ್ಕೊಂಡು ಉಪ್ಪು ಖಾರ ನೋಡ್ಕೊಂಡು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ತರಿ ತರಿಯಾಗಿ ಪುಡಿ ರೆಡಿ ಆಗುತ್ತೆ. ಇದೇ ಪುಡಿಯನ್ನು ನಾವು ದೋಸೆಗೆ ಬಳಸ್ಕೊಂಡಿರೋದು. ಈ ಬೆಣ್ಣೆ ಪುಡಿ ದೋಸೆಗೆ ಬೆಣ್ಣೆ ಜೊತೆಗೆ ಈ ಪುಡಿ ಬೆರೆತಾಗ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದಕ್ಕೆ ಹೊಂದಾಣಿಕೆ ಆಗುವಂತೆ ನಾನು ಪಲ್ಯವನ್ನು ಮಾಡಿಕೊಂಡೆ. ಅದು ಈಸಿ ಕೂಡ ಮತ್ತು ತಿನ್ನೋಕ್ಕೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಅಂದರೆ ಆಲೂಗಡ್ಡೆ ಸಿಪ್ಪೆಯನ್ನು ತೆಗೆದುಬಿಟ್ಟು ನಾನು ಕುದೀಲಿಕ್ಕೆ ಹಾಕಿದ್ದೆ. ಮುಕ್ಕಾಲು ಭಾಗ ಕುದೀತಾ ಇರಬೇಕಾದ್ರೆ ಆಲೂಗಡ್ಡೆ ನಾವು ಎಷ್ಟು ತೆಗೆದುಕೊಂಡಿರ್ತೀವೋ ಆಲೂಗಡ್ಡೆನ ಅಷ್ಟೇ ಪ್ರಮಾಣದಲ್ಲಿ ಈರುಳ್ಳಿಯನ್ನು ಕಟ್ ಮಾಡ್ಕೊಂಡು ಹಾಕ್ಕೊಂಡು ಎರಡೂ ಕೂಡ ಕಂಪ್ಲೀಟಾಗಿ ಬೇಯಬೇಕು. ಬೇಯುವಾಗ ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕು. ಅದು ಕಂಪ್ಲೀಟಾಗಿ ಬೆಂದ ನಂತರ ಅದನ್ನು ನೀರನ್ನು ತೆಗೆದುಬಿಟ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಒಂದು ಪಾತ್ರೆಯಲ್ಲಿ ಎಣ್ಣೆ ಬೆಣ್ಣೆಯನ್ನು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಲೂಗಡ್ಡೆ ಪಲ್ಯ ರೆಡಿಯಾಗುತ್ತೆ. ಈಗ ಚಟ್ನಿ, ದೋಸೆ, ಆಲೂಗಡ್ಡೆ ಪಲ್ಯ ರೆಡಿ ಆಗಿದೆ ತಿನ್ನಲಿಕ್ಕೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.